ಸ್ವಚ್ಛತೆಯಲ್ಲಿ ಬೈಲಹೊಂಗಲ ಪುರಸಭೆ ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿರುವುದು ಶ್ಲಾಘನೀಯ ಸಂಗತಿ. ಇದಕ್ಕೆ ಮುಖ್ಯ ಕಾರಣವೆಂದರೆ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರಿಗೆ ಅಭಿನಂದನೆ ಸಲ್ಲಿಸುವ ನಿಟ್ಟಿನಲ್ಲಿ ನಾಳೆ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಿಮಿತ್ತವಾಗಿ ಬೈಲಹೊಂಗಲ ಪಟ್ಟಣದ ಇಂಚಲ ಕ್ರಾಸ್ನಲ್ಲಿರುವ ಬೃಂದಾವನ ಕನ್ವೆನ್ಷನ್ ಹಾಲ್ನಲ್ಲಿ ಪೌರ ಕಾರ್ಮಿಕರೊಂದಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸುವುದಾಗಿ ಪುರಸಭೆ ಅಧ್ಯಕ್ಷರಾದ ವಿಜಯ್ ಬೋಳನ್ನವರ್ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ.
ನಮಸ್ಕಾರ. ನಾಳೆ ಇಪ್ಪತ್ತೊಂದನೇ ತಾರೀಕು ಶನಿವಾರದಂದು ಬೃಂದಾವನ ಕನ್ವೆನ್ಷನ್ ಹಾಲ್ ಅಲ್ಲಿ ಇಂಚಲ್ ರಸ್ತೆ ಅಂತಾರಾಷ್ಟ್ರೀಯ ಯೋಗ ದಿನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಬೈಲಹೊಂಗಲ ಪಟ್ಟಣ ರಾಜ್ಯ ಮಟ್ಟದಲ್ಲಿ ಸ್ವಚ್ಛತೆಯಲ್ಲಿ ಎರಡನೇ ರ್ಯಾಂಕ್ ಬಂದಿರುವುದರಿಂದ ಪೌರ ಕಾರ್ಮಿಕರು ಅದಕ್ಕೆ ಮೂಲ ಆಧಾರ. ಅದಕ್ಕೋಸ್ಕರ ಪೌರ ಕಾರ್ಮಿಕರೊಂದಿಗೆ ನಾಳೆ ಯೋಗ ದಿನಾಚರಣೆಯನ್ನು ಆಯೋಜಿಸಿ ಬೆಳಗ್ಗೆ ಆರು ಗಂಟೆಯಿಂದ ಏಳುವರೆವರೆಗೂ ಇದು ಕಾರ್ಯಕ್ರಮ ನಡೆಯುತ್ತೆ. ಅವರ ಆರೋಗ್ಯದ ಬಗ್ಗೆ ಹೇಗೆ ಕಾಳಜಿ ತಗೊಳ್ಬೇಕಂತ ತಿಳಿಸಿಕೊಡುವ ಕೊಡುವಂತ ಒಂದಿಷ್ಟು ಆ ಯೋಜನೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಬೈಲಹೊಂಗಲ ಸಮಸ್ತ ಜನತೆ ಆ ಅವರಿವರಂತಲ್ಲ, ಎಲ್ಲರೂ ಬಂದು ಇದಕ್ಕೆ ಆ, ಭಾಗಿಯಾಗಬೇಕು ಅಂತ ಕೇಳ್ಕೊಂಡು ಈಗ ಎಲ್ಲರಿಗೂ ಸುಸ್ವಾಗತ ಬಯಸ್ತಾ ಎರಡು ಮಾತನ್ನು.